ಗೌರಿಬಿದನೂರು ನಗರದ ಬೈಪಾಸ್ ರಸ್ತೆಯಲ್ಲಿ ಹಾದು ಹೋಗುತ್ತಿದ್ದ ಇಬ್ಬರು ಸಹೋದರರನ್ನು ಅಡ್ಡಗಟ್ಟಿ ಅವರ ಮೇಲೆ ಹಲ್ಲೆ ನಡೆಸಿ ದ್ವಿಚಕ್ರ ವಾಹನವನ್ನ ಕಸಿದು ಪರಾರಿಯಾಗಿದ್ದ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದ ಪೊಲೀಸರು ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಇಬ್ಬರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆರೋಪಿಗಳಾದ ಮೊಹಮ್ಮದ್ ಮೋಸಿನ್ ಇಪ್ಪತ್ತು ವರ್ಷ ಹಾಗೂ ರೋಷನ್ ಬಿನ್ ಇಬ್ರಾಹಿಂ ಇಪ್ಪತ್ತೆಂಟು ವರ್ಷ, ಗೌರಿಬಿದನೂರು ತಾಲೂಕಿನ ಸುಮಂಗಲಿ ಬಡಾವಣೆ ವಾಸಿಗಳಾದ ಇವರನ್ನು ನಗರ ಠಾಣೆ ಪೊಲೀಸರು ದಸ್ತಗಿರಿ ಮಾಡಿ ಅವರಿಂದ ಕಳುವಾದ ಮಾಲುಗಳನ್ನು ವಶಕ್ಕೆ ಪಡೆದುಕೊಂಡು ಘನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ನಿನ್ನೆ ತಡರಾತ್ರಿ ಫಿರ್ಯಾದುದಾರರಾದ ಶ್ರೀ ಉದಯ್ ವೀಕ್ಷಗುಲ್ಲಹಳ್ಳಿ ಗ್ರಾಮ ಇವರು ಗೌರಿಬಿದನೂರು ನಗರ ಠಾಣೆಗೆ ಲಿಖಿತ ದೂರು ನೀಡಿ ತಾನು ಪ್ಲಂಬಿಂಗ್ ಕೆಲಸವನ್ನ ಮಾಡಿಕೊಂಡಿದ್ದು, ದ್ವಿಚಕ್ರ ವಾಹನದಲ್ಲಿ ತನ್ನ ತಮ್ಮ ಗಣೇಶ್ ಅವರೊಂದಿಗೆ ಜಿಮ್ಗೆ ಸೇರಲು ನಮ್ಮ ಗ್ರಾಮದಿಂದ ಗೌರಿಬಿದನೂರು ನಗರಕ್ಕೆ ಬಂದು ಮಾತನಾಡಿಕೊಂಡು ಊರಿಗೆ ವಾಪಸ್ ಹೋಗುವ ವೇಳೆ ಯಾರೋ ಇಬ್ಬರು ಆಸಾಮಿಗಳು ನಡೆದುಕೊಂಡು ತನ್ನ ಬಳಿ ಬಂದು ನಿಮ್ಮದು ಯಾವ ಊರೆಂದು ಕೇಳಿದ್ದು ವೀರಗೊಲ್ಲಹಳ್ಳಿ ಎಂದು ಹೇಳುತ್ತಿದ್ದಂತೆ ಕೈ ಮುಷ್ಟಿಯಿಂದ ತನ್ನ ತಲೆಯ ಹಿಂಭಾಗಕ್ಕೆ ಹೊಡೆದು ಗಾಯಗೊಳಿಸಿ ನಿಲ್ಲಿಸಿದ್ದ ದ್ವಿಚಕ್ರ ವಾಹನವನ್ನ ಕದ್ದೊಯ್ದಿದ್ದಾರೆ. ತನಗೆ ರಕ್ತ ಗಾಯ ಮಾಡಿ ಹಿಂದೆ ಕುಳಿತಿದ್ದಂತಹ ತನ್ನ ತಮ್ಮನು ಕತ್ತಲಿನಲ್ಲಿ ಹಿಂದಕ್ಕೆ ಓಡಿ ಹೋಗಿದ್ದಾನೆಂದು ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದಾರೆ. ಪ್ರಕರಣದ ತನಿಖೆಯನ್ನ ಕೈಗೊಂಡ C P I K P Satyanarayana, P S I Gopal ಹಾಗೂ ಸಿಬ್ಬಂದಿ ಘಟನೆ ಸಂಭವಿಸಿದ ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನ ಪತ್ತೆ ಮಾಡಿ ದಸ್ತಗಿರಿ ಮಾಡಿದ್ದಾರೆ. ಘಟನೆ ಸಂಬಂಧ ಸಿಬ್ಬಂದಿಗೆ ಪೊಲೀಸ್ ಅಧೀಕ್ಷಕರಾದ ಡಿಎಲ್ ನಾಗೇಶ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಇಮಾಮ್ ಕಾಸಿಂ ರಾಜಾ, ಉಪಾಧೀಕ್ಷಕರಾದ ಎಸ್ ಶಿವಕುಮಾರ್ ಅಭಿನಂದಿಸಿದ್ದಾರೆ. Pradeep, E news TV, Gauribidanur.